Divorce, ವಿಚ್ಛೇದನ, ಇದನ್ನು ಸಮಾಜದಲ್ಲಿ ಕೆಟ್ಟದು ಅಂತ ಬಿಂಬಿಸ್ತಾರೆ. ಹಾಗಾಗಿ ಪಾಲಕರು, ಅಕ್ಕಪಕ್ಕ ಜನ, ಸಂಬಂಧಿಕರು, ಗೆಳೆಯರು ಎಲ್ಲರೂ ಡೈವರ್ಸ್ನ ಪಡಿಬೇಡ ಅಂತಾರೆ, ಕಾಂಪ್ರಮೈಸ್ ಆಗಿ ಅಂತಾರೆ, ಹೊಂದ್ಕೊಂಡು ಹೋಗಿ ಅಂತಾರೆ. ಯಾರೇ ಏನೇ ಹೇಳಿದ್ರು ಡಿಸಿಷನ್ ಮಾಡಬೇಕಾಗಿರೋದು ನಾವೇ. ಯಾಕೆಂದರೆ ಜೀವನ ನಮ್ಮದು. ಆದರೆ ಒಂದು ಮಾತು ನಮಗೆ ನಾವೇ ಕೇಳ್ಕೋಬೇಕು. ಕೌನ್ಸಿಲರ್ ಹತ್ರ ಹೋದಾಗ ಅಥವಾ ನಮ್ಮ ಆತ್ಮೀಯರ ಹತ್ರ ಸಲಹೆ ಪಡ್ಕೊಳ್ಳಿಕ್ಕೆ ಹೋದಾಗ, ನಾವು ಒಬ್ಬರೇ ಹೋಗ್ತಾ ಇದ್ದೀವ, ಇಬ್ಬರು ಹೋಗ್ತಾ ಇದ್ದೀವ? ನೀವು ಒಬ್ಬರೇ ಹೋಗ್ತಾ ಇದ್ದೀರಾ ಅಂದರೆ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಬಹುದೂರ ಹೋಗ್ಬಿಟ್ಟಿದ್ದಾರಂತ ಅರ್ಥ. ಮಾನಸಿಕವಾಗಿ ಅವರು ನಿಮ್ಮ ಮೇಲೆ ಅಂಥ ಆಸಕ್ತಿ ಇಟ್ಕೊಂಡಿಲ್ಲ ಅಂತಲೇ ಅರ್ಥ ಆಗುತ್ತೆ. ಯಾಕೆಂದರೆ ಇಬ್ಬರೂ ಹೋಗಿದ್ದರೆ ನೀವು ಸಂಬಂಧ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀರಂತ ಅನ್ಕೋಬಹುದು. ಎರಡು ತೀರ ಇರುತ್ತೆ. ಒಂದು ಬಿಡಿಸಲಾಗದ ನಂಟು, ಜಾಯ್, ಹ್ಯಾಪಿನೆಸ್, ಶಾಂತಿ, ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ ಆ ರೀತಿ. ಇನ್ನೊಂದು ಪೇನ್, ಟಾರ್ಚರ್, ನರಕ. ನೀವು ಡೈವರ್ಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದರೆ ನಿಮಗೊಂದು ಮಾತು ಕೇಳಿಕೊಳ್ಳಿ. ನಿಮ್ಮ ಪಾರ್ಟ್ನರ್ ಮನೆಯಿಂದ ಹೊರ ಹೋದಾಗ ನಿಮ್ಮ ಫೀಲಿಂಗ್ ಏನು? ನಿಮಗೆ ಶಾಂತಿಯ ಭಾವನೆ ಬರುತ್ತಾ ಅಥವಾ ಅವರ ನೆನಪು ಕಾಡುತ್ತಾ? ಪದೇ ಪದೇ ಫೋನ್ ಮಾಡಿ ವಿಚಾರಿಸ್ಕೊಳ್ತೀರಾ? ಅಂದರೆ ಅವರ ಪ್ರೆಸೆನ್ಸ್ ನಿಮಗೆ ವ್ಯಾಲ್ಯೂ ಆ್ಯಡ್ ಮಾಡುತ್ತಾ ಅಥವಾ ಬೆಲೆನೇ ಇಲ್ಲ ಆ ರೀತಿ ಟ್ರೀಟ್ ಮಾಡ್ತಾರಾ? ಅವರ ಪ್ರೆಸೆನ್ಸ್ ನಿಮಗೆ ಅಮೃತದ ಥರನ, ವಿಷದ ಥರನ? ಡೈವರ್ಸು ಪಡಿಬೇಕಾ, ಜೊತೆಗಿರೋದಾ? ನಿರ್ಧಾರ ಮಾಡೋದು ದೊಡ್ಡ ವಿಷಯ ಅಲ್ಲ. ದೊಡ್ಡ ವಿಷಯ ಯಾಕಾಗತ್ತೆ ಅಂದರೆ ಕಾರಣಗಳಿಂದ. ತುಂಬ ಕಾರಣ, ಹಣ ಅಥವಾ ಬೇರೆ ಸಂಗಾತಿ ಸಿಕ್ಕಿಲ್ಲ ಅಂದರೆ ಹೇಗೆ? ಕೆಲವೊಬ್ಬರ ಕಾರಣ ಮಕ್ಕಳು, ಮಕ್ಕಳಿಗೋಸ್ಕರ ಆದರೂ ಜೊತೆಗಿರಬೇಕು. ಕೆಲವೊಬ್ಬರ ಕಾರಣ ಸಮಾಜ, ಸೊಸೈಟಿ, ಸೊಸೈಟಿ ಏನು ಹೇಳುತ್ತೆ ಅಂತ. ಈ ರೀತಿಯ ಕಾರಣಗಳಿಂದ ಜೊತೆಗಿರ್ತಾರೆ. ತುಂಬ ಜನರ ಬ್ಯೂಟಿಫುಲ್ ಕಪಲ್ಸ್ಗಳ ಮಧ್ಯೆ ನಂಬಿಕೆ, ಟ್ರಸ್ಟ್ ಇಲ್ಲ ಅಂದರೂ ಜೀವನ ನಡೀತಾ ಇರುತ್ತೆ. ಕಾರಣ ಹಣ. ಪರಿಣಾಮ ಏನಾಗುತ್ತೆ ನಿಮ್ಗೆ ಗೊತ್ತೇ ಇದೆ. Divorce ಏನೋ ಕೆಟ್ಟದಲ್ಲ. ನೀವು ಹೊಸ ಜೀವನ ನಡೆಸ್ತೀರಾ ಅಂದರೆ ಕೆಟ್ಟದ್ದು ಯಾವಾಗಾಗುತ್ತೆ ಅಂದರೆ ಜನ ಹೇಳ್ತಾರೆ ಇದು ಕೆಟ್ಟದಂತ. ಏನು ಗೊತ್ತಾ, ಸಣ್ಣ ಪುಟ್ಟ ಮನಸ್ತಾಪ ಬಂದರೆ ಕೌನ್ಸಿಲರ್ ಹತ್ರ ಸಲಹೆ ಪಡೆದುಕೊಳ್ಳಿ, ಆತ್ಮೀಯರ ಹತ್ರ ಮಾತಾಡಿ, ಅಡ್ವೈಸ್ ತಗೊಳ್ಳಿ, ಸಂಬಂಧ ಉಳಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಪಡಿ. ಮನಸಾರೆ ಇಬ್ಬರು ತಮ್ಮ ತಮ್ಮ ತಪ್ಪೇನಿದೆ ಅದನ್ನು ಅರಿತು ಸರಿ ಮಾಡ್ಕೊಳ್ಳಿ, ಹಿರಿಯರ ಸಲಹೆ ಪಡೀರಿ, ಒಬ್ರಿಗೊಬ್ಬರು ಪ್ರೀತಿ ಕೊಡಿ. ಒಂದು ವೇಳೆ ಆಗೋದೇ ಇಲ್ವೋ ಬಿಟ್ಟು ಬಿಡಿ, ದೂರಾಗಿ, ಒಳ್ಳೆಯದೇ. ಅವ್ರ ಜೀವನ ಅವ್ರು ಬದುಕೊಳ್ಳಿ, ನಿಮ್ಮ ಜೀವನ ನೀವು ಬದುಕಿ, ಅವ್ರನ್ನ ಬೇರೆ ಆಗಲಿಕ್ಕೆ ಅಲೌ ಮಾಡಿ. ತುಂಬ ಜನರ Divorce ಬೇಗ ಆಗಲ್ಲ. ಯಾಕೆಂದರೆ ಗಂಡ ದುಡ್ಡು ಕೊಡಲಿಕ್ಕೆ ರೆಡಿ ಇರಲ್ಲ, ಹೆಂಡತಿ ಹಣ ಪಡಿಬೇಕು ಅಂತಿರ್ತಾಳೆ. ಹಾಗಾಗಿ ಕೋರ್ಟ್ ಕೆಲಸ ವರ್ಷಾನುಗಟ್ಟಲೆ ನಡೀತಾ ಇರುತ್ತೆ. ಅದರಲ್ಲಿ ನಿಮ್ಮನ್ನು ಲಾಭಕ್ಕಾಗಿ ಬಳಸ್ಕೊಳ್ಳೋರು ಜಾಸ್ತಿ ಜನ ಇರ್ತಾರೆ. ವಕೀಲರ ಲಾಭ, ಅವರಿಗೆ ಕೋರ್ಟ್ ಕೆಲಸ ನಡೀತಾ ಇರಬೇಕು. ಹೆಂಡತಿ ಲಾಯರ್ ಹೇಳ್ತಾನೆ ನಿನಗೆ ತುಂಬ ದುಡ್ಡು ಕೊಡಿಸ್ತೀನಿ ಅಂತ, ಚಿಂತೆ ಮಾಡಬೇಡ ಅಂತಾನೆ. ಗಂಡನ ಲಾಯರು ನಿನಗೆ ಈ ಜಂಜಾಟದಿಂದ ಬಿಡಿಸ್ತೀನಿ ಅಂತಾರೆ, ಚಿಂತೆ ಮಾಡಬೇಡ ಅಂತಾರೆ. ಈ ಕೋರ್ಟ್ ಕೇಸಲ್ಲಿ ವಕೀಲರು ದುಡ್ಡು ಮಾಡ್ಕೊಳ್ತಾ ಇರ್ತಾರೆ. ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನೀವೇನು ಬಯಸ್ತಾ ಇದ್ದೀರಾ? ನಿಮಗೆ Divorce ಬೇಕಾ? ಸಿಗುತ್ತೆ. ಆದರೆ ನೀವು ಅವರಿಂದ ಏನಾದರೂ ಕಿತ್ಕೋಬೇಕು, ಅವರು ಕೊಡಲಿಕ್ಕೆ ರೆಡಿ ಇಲ್ಲ ಅಂದಾಗ ಸಮಸ್ಯೆ ಆಗುತ್ತೆ. ಇದರಿಂದ ನೀವು ಜನರಿಗೆ ಆಹಾರ ಆಗ್ತೀರಿ, ಅವ್ರ ಮಾತಿಗೆ ಆಹಾರ ಆಗ್ತೀರಿ. ಜನರಿಗೆ ಏನು ಗೊತ್ತಾ, ಮಜಾ ಬೇಕು. ನೀವು ಯಾವ ಟಾರ್ಚರ್ನಿಂದ ಜೀವನ ನಡೆಸ್ತಾ ಇದ್ದೀರಾ ಅದು ಅವ್ರಿಗೆ ಬೇಕಾಗಿಲ್ಲ. ಅವರಿಗಂತೂ Divorce ಕೆಟ್ಟದ್ದು, ಇದು ಆಗಬಾರ್ದು ಅಷ್ಟೇ ಗೊತ್ತಿರುತ್ತೆ. ನೀವು ಡಿಸೈಡ್ ಮಾಡಿ, ನಿಮಗೆ ಪೀಸ್ ಆಫ್ ಮೈಂಡ್ ಜೀವನ ಬಯಸ್ತೀರಾ, ಟಾರ್ಚರ್ ಜೀವನ ಬಯಸ್ತೀರಾ ಅಂತ. ತುಂಬ ಪ್ರೀತಿ ಪ್ರೇಮ ಯಾಕೆ ಆಗ್ತದಂದರೆ ಸೆಕ್ಸುವಲ್ ಅಟ್ರಾಕ್ಷನಿಂದ. ಯಾರೂ ಸಿಕ್ಕಿಲ್ಲ, ಒಂದು ಹಿಡ್ಕೊಂಡ್ಬಿಟ್ಟಿರ್ತಾರೆ. ಮುಂದೆ ಸಂಬಂಧದ ಮಹತ್ವ ಬಂದಾಗ, ಮ್ಯಾಚುರಿಟಿ ಬಂದಾಗ ನಾವು ನಮ್ಮನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ಕೊಳ್ತೀವಿ ಅನ್ನೋದೇ ಮುಖ್ಯ ಆಗತ್ತೆ. ಇಲ್ಲ ಆಗೋದೇ ಇಲ್ಲ ಅಂದರೆ Divorce ಏನು ಕೆಟ್ಟದಲ್ಲ.
ಯಾರೂ ಪೂರ್ಣರಲ್ಲ, ಅಪೂರ್ಣರೇ. ನಮಗೆ ನಮ್ಮ ಭಾವನೆ, ಯೋಚನೆ ಯಾವ ರೀತಿ ಹ್ಯಾಂಡಲ್ ಮಾಡಬೇಕಂತ ಗೊತ್ತಿರಲ್ಲ. ನಾನು ಇದ್ರ ಬಗ್ಗೆ ಜೈನಯೋಗದಲ್ಲಿ ನಮ್ಮ ಯೋಚನೆ, ಭಾವನೆ, ಶರೀರನ ವಿವರಿಸಿದ್ದೀನಿ. ಅಲ್ಲಿ ಪಶುತ್ವದಿಂದ ಆತ್ಮಜ್ಞಾನ ತನಕ ಒಂದು ಮಾರ್ಗ ತಿಳಿಸಿದ್ದೀನಿ. ನೀವು ಆತ್ಮಜ್ಞಾನ ತನಕ ಹೋಗ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಮೈಂಡನ್ನ ನೀವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಒಳ್ಳೆಯ ಸಂಬಂಧ ಪಡ್ಕೊಳ್ಳಿಕ್ಕೆ, ಸಂಬಂಧನ ಉಳಿಸ್ಕೊಳ್ಳಿಕ್ಕೆ ಆ ಜೈನಯೋಗ ವಿಡಿಯೋನ ಅರ್ಥ ಮಾಡಿಕೊಂಡ್ರೆ ಖಂಡಿತ ಸಾಧ್ಯ ಆಗುತ್ತೆ.